ವಿದ್ಯಾರ್ಥಿಗಳೇ, ಬಹುಪದೋಕ್ತಿಗಳ ಅಭ್ಯಾಸ 4.4ರಲ್ಲಿ ಮೂರನೇ ಲೆಕ್ಕವನ್ನು ನೋಡೋಣ. ಪಿ ಆಫ್ ಎಕ್ಸ್ನ ಅಪವರ್ತನ ಯಾವುದಾಗುತ್ತೆ? ಎಕ್ಸ್ ಮೈನಸ್ 1 ಆಗಿದ್ದರೆ, ಅಪವರ್ತನ ಎಕ್ಸ್ ಮೈನಸ್ 1 ಆಗಿದ್ದರೆ ಕೆಯ ಬೆಲೆಯನ್ನು ಕಂಡು ಈ ಕೆಳಗಿನ ಪ್ರತಿಯೊಂದರಲ್ಲಿಯೂ ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ 4 ಪಾರ್ಟ್ ಕೊಟ್ಟಿದ್ದಾನೆ. 4 ಪಾರ್ಟ್ನಲ್ಲೂ ಕೂಡ ನಾವು ಯಾವ ಬೆಲೆಯನ್ನು ಕಂಡುಹಿಡಿಬೇಕು? ಕೆ ಬೆಲೆಯನ್ನು ಕಂಡುಹಿಡ್ಕೋಬೇಕು. ಕೆ ಬೆಲೆಯನ್ನು ಕಂಡುಹಿಡಿಯೋದಕ್ಕೆ ಎಕ್ಸ್ ಮೈನಸ್ 1 ಇದೆಯಲ್ಲ, ಈ ಬೆಲೆಯನ್ನು ಉಪಯೋಗಿಸ್ಕೊಳ್ಳೋಣ. ಒಂದೊಂದನ್ನೇ ತಗೊಳ್ಳೋಣ. First month P of x is equal to x square plus x plus k. ಹಾಗೆಯೇ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಯಾವುದು? X minus 1 is equal to 0. ಯಾಕೆಂದರೆ ಆಲ್ರೆಡಿ ಅಪವರ್ತನ ಅಂತ ಕೊಟ್ಟಿರೋದ್ರಿಂದ x minus 1 is equal to 0 ಆಗುತ್ತೆ. X is equal to 1 ಆಗುತ್ತೆ. X is equal to 1 ಅಂದರೆ P of a is equal to P of 1 is equal to ಯಾವುದಕ್ಕೆ ಸಮ? 0ಕ್ಕೆ ಸಮ. ಯಾಕೆ ಅಂತಂದು ಹೇಳಿದರೆ ಪಿ ಆಫ್ ಎಕ್ಸ್ನ ಅಪವರ್ತನ ಎಕ್ಸ್ ಮೈನಸ್ 1 ಆಲ್ರೆಡಿ ಅವರು ಕೊಟ್ಟಿರೋದ್ರಿಂದ, ಇದೇ ಅಪವರ್ತನ ಆಗಿರೋದ್ರಿಂದ ಈ ಬೆಲೆ ಏನಾಗುತ್ತೆ ನಮಗೆ? 0 ಆಗುತ್ತೆ. ಅಂದರೆ P of 1 is equal to x square plus x plus k. ಅಂದರೆ ಪಿ ಆಫ್ 1 ಬೆಲೆ ಏನಾಗುತ್ತೆ ನಮಗೆ? 0 ಆಗುತ್ತೆ. ಅಂದರೆ ಎಕ್ಸಿನ ಬೆಲೆ 1 whole square 1 plus k. 0 is equal to 1 into 1 1 1 plus k. 0 is equal to 1 plus 1 2 plus k. ಅಲ್ಲಿಗೆ ಕೆ ಅಲ್ಲೇ ಇಟ್ಕೊಳ್ಳಿ, ಪ್ಲಸ್ 2 ಇಲ್ಲಿ ಹಾಕಿದರೆ ಮೈನಸ್ 2. ಅಂದರೆ ಕೆ ಬೆಲೆ ಏನಾಯಿತು? ಮೈನಸ್ 2 ಬೆಲೆ ಹಾಕಿದರೆ ನಿಮಗೆ 0 ಬರುತ್ತೆ. ನೋಡಿ, ಬೇಕಾದರೆ 1 ಪ್ಲಸ್ 1 2 ಇದೆ, ಕೆ ಬೆಲೆ ಮೈನಸ್ 2 ಇದ್ದರೆ minus plus 2 minus 2 cancel ಆಗಿ ಮತ್ತು ಕೂಡ ನಮಗೆ ಯಾವ ಬೆಲೆ ಬರುತ್ತೆ? 0 ಬೆಲೆ ಬರುತ್ತೆ. ಆದ್ದರಿಂದ ಈ ಎಕ್ಸ್ ಮೈನಸ್ 1 ಅಂತಕ್ಕಂಥದ್ದು ಇಲ್ಲಿ ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿಗಳಿಗೆ ಆಲ್ರೆಡಿ ಅಪವರ್ತನ ಆಗಿದೆ, ಅದರಿಂದ ಕೆ ಬೆಲೆಯನ್ನು ಕಂಡುಹಿಡೀರಿ ಅಂತ ಹೇಳಿರೋದು. Second month P of x is equal to 2x square plus kx plus √2. ಅಲ್ಲಿಗೆ P of 1 is equal to 2 into 1 whole square k into 1 plus √2. ಅಂದರೆ ಏನಾಯ್ತಲ್ಲಿ ಬೆಲೆ?
0, 2 1 2, plus k into 1 k plus root 2. ಅಲ್ಲಿಗೆ 2 ಪ್ಲಸ್ ರೂಟ್ 2 ಕೆ ಅಲ್ಲೇ ಇರಲಿ. ಈ ಕಡೆ ಬಂದರೆ ಏನಾಗುತ್ತೆ? ಮೈನಸ್ 2 ಮೈನಸ್ ರೂಟ್ 2 ಆಯಿತು. K is equal to minus common ತೆಗೆದ್ರೆ 2 ಪ್ಲಸ್ ರೂಟ್ 2 ಆಯಿತು. ಅಂದರೆ ಕೆ ಬೆಲೆ ಏನು ಬಂದಂಗೆ ಆಯ್ತು ಅಲ್ಲಿಗೆ? Minus into 2 plus root 2, ಇದು ಕೆ ಬೆಲೆ. ನೆಕ್ಸ್ಟ್ ಮಂತ್ ಥರ್ಡ್ ಥರ್ಡ್ ಅಂತ ಏನಿದೆ? P of x is equal to k x square minus root 2 x plus 1. ಹಾಗೆಯೇ P of 1 is equal to k into 1 whole square minus 2 into 1 plus 1, 0, k minus root 2 plus 1. ಅಲ್ಲಿಗೆ ಕೆ ಅಲ್ಲೇ ಇರಲಿ. ಇದನ್ನು ಫಸ್ಟು ಈ ಕಡೆಗೆ ಹಾಕಿದರೆ ಮೈನಸ್ ಇದ್ದಿದ್ದು ಪ್ಲಸ್ ಆಯಿತು, ಪ್ಲಸ್ ಇದ್ದಿದ್ದು ಮೈನಸ್ ಆಯಿತು. ಅಂದರೆ k is equal to root 2 minus 1. ಇದು ನಮ್ಮದು ಯಾವ ಬೆಲೆ? ಕೆ ಬೆಲೆ ಆಗಿರ್ತಕ್ಕಂಥದ್ದು. Next one, last one, P of x is equal to k x square minus 3x plus k. ಅಲ್ಲಿಗೆ P of 1 is equal to k into 1 whole square 3 into 1 plus k, 0, k into 1 k minus 3 into 1 3 plus k, 0 is equal to k plus k ಅಂದರೆ 2k minus 3. ಅಲ್ಲಿಗೆ 2k minus 3 ಈ ಕಡೆ ಬಂದರೆ plus 3, k is equal to 3 by 2. ಇದು ನಮ್ಮದು ಕೆನ ಬೆಲೆ. ಇದಿಷ್ಟು ಕೂಡ ಕೆ ಬೆಲೆಯನ್ನು ಕಂಡುಹಿಡಿಯೋದಕ್ಕೆ ನಾವು ತಗೊಂಡಿರ್ತಕ್ಕಂಥದ್ದು. ಇದೆಲ್ಲದೂ ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಡ್ತೀನಿ. ಗೊತ್ತಾಗದೇ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.